Hello guys, live market ಅನಾಲಿಸಿಸ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ನಿಫ್ಟಿ ನೋಡಿ ನಮಗೆ ಇಲ್ಲಿ ಓಪನ್ ಆಗಿ ಎಕ್ಸಾಕ್ಟ್ ನಮ್ಮ ಇದೇ ಲೆವೆಲ್ ನ ಒಂದು ರೆಸಿಸ್ಟೆನ್ಸ್ ಆಗಿ ತಗೊಂಡು ನಮಗೆ ಟ್ರೇಡ್ ಮಾಡ್ತಾ ಇದೆ. ಸೊ ನಮ್ಮ ವೇವ್ ಅನಾಲಿಸಿಸ್ ಪ್ರಕಾರ ನಮ್ಗೆ ಏನ್ ಹೇಳಿ ಎ ಆಗಿ ಬಿ ಆಗಿ ಒಂದು ಸಿ ಆಗಬೇಕು ಅಂತ ಹೇಳ್ತಾ ಇದೆ. ಸೊ ಅದೇ ತರ ನನಗೆ ಕೆಳಗಡೆ ಬರ್ತಾ ಇದೆ. ಇದಿಷ್ಟು ಮೂವ್ಮೆಂಟ್ ನ ನೋಡಿದ್ರೆ ಅಂದ್ರೆ ಗ್ಯಾಪ್ ಅಪ್ ಆಗಿ ಇಲ್ಲಿ ರೆಸಿಸ್ಟೆನ್ಸ್ ತಗೊಂಡು ಕೆಳಗಡೆ ಬರೋ ತರ ಕಾಣ್ತಾ ಇದೆ. ಓಕೆ, ಬಟ್ ನಾನೇನ್ ಮಾಡ್ತೀನಿ, ಈ ಲೆವೆಲ್ ನ ಬ್ರೇಕ್ಔಟ್ ಮಾಡ್ತು ಅಂದ್ರೆ ಒಂದು ನನಗೆ ರಿಟ್ರೇಸ್ಮೆಂಟ್ ತಗೋಬೇಕು. ಕನ್ಫರ್ಮೇಶನ್ ಸಿಕ್ತು ಕೆಳಗಡೆ ಹೋಗೋ ತರ ಅಂತ ಅಂದ್ರೆ ನಾನು ಈ ಲೆವೆಲ್ ವರೆಗೂ ಟಾರ್ಗೆಟ್ ಇಟ್ಟು ಟ್ರೇಡ್ ಮಾಡ್ತೀನಿ. ಓಕೆ, ನನ್ನ ಈ ಇಂಪಾರ್ಟೆಂಟ್ ಲೆವೆಲ್ ಬ್ಲೂ ಕಲರ್ ಏನಿದೆಯಲ್ವಾ ಇದು ಇಂಪಾರ್ಟೆಂಟ್ ಲೆವೆಲ್ ಆಗುತ್ತೆ. ಸೊ ಅದೇ ತರ ನನಗೆ ಇಲ್ಲಿ ಯಾವ ತರ ರಿಯಾಕ್ಟ್ ಮಾಡುತ್ತೆ ನೋಡ್ತೀನಿ. ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ಏನಾದ್ರು ನನಗೆ ಬ್ರೇಕ್ಔಟ್ ಕೊಡ್ತು ಅಂದ್ರೆ ಅಗೇನ್ ಒಂದು ರಿಟ್ರೇಸ್ಮೆಂಟ್ ಗೆ ವೇಟ್ ಮಾಡ್ತೀನಿ. ಇದು ನನ್ನ ಫಸ್ಟ್ ಟಾರ್ಗೆಟ್, ಇದು ನನ್ನ ಸೆಕೆಂಡ್ ಟಾರ್ಗೆಟ್. ಪ್ರತಿ ಈ ಲೆವೆಲ್ಸ್ ಹತ್ರ ಬಂದ ತಕ್ಷಣ ನಾನು ಎಕ್ಸಿಟ್ ಆಗ್ತೀನಿ. ನೆಕ್ಸ್ಟ್ ಅದನ್ನು ಬ್ರೇಕ್ಔಟ್ ಮಾಡ್ತು ಅಂದ್ರೆ ರಿಟ್ರೇಸ್ಮೆಂಟ್ ಗೆ ವೇಟ್ ಮಾಡಿ ಮತ್ತೆ ಎಂಟ್ರಿ ತಗೊಂತೀನಿ. ಇಲ್ಲಿಂದ ಇಲ್ಲಿವರೆಗೂ ಟಾರ್ಗೆಟ್ ಇಡ್ತೀನಿ. ಸೊ ನಾನು ಇಲ್ಲಿ ಎಂಟ್ರಿ ತಗೊಂಡು ಇಲ್ಲಿಂದ ಇಲ್ಲಿವರೆಗೂ ನಾನು ಟಾರ್ಗೆಟ್ ಇಡಲ್ಲ. ಇದು ಯಾವಾಗಲೂ ನೆನ್ಪಿಟ್ಕೊಳ್ಳಿ. ನಿಫ್ಟಿಯಲ್ಲಿ ಫಿಫ್ಟಿ ಟು ಸಿಕ್ಸ್ಟಿ ಪಾಯಿಂಟ್ ಅಷ್ಟೇ ನಾವು ಟಾರ್ಗೆಟ್ ಇಡಬೇಕು. ಇಲ್ಲಿಂದ ಇಲ್ಲಿಗೆ ನನಗೆ ಏನಿಲ್ಲ ಅಂದ್ರೆ ಒಂದು ಏಯ್ಟಿ ಟು ನೈಂಟಿ ಪಾಯಿಂಟ್ಸ್ ಇದೆ. ಓಕೆನಾ, ಇವತ್ತು. ಸೊ ಇಷ್ಟು ದೊಡ್ಡ ಪಾಯಿಂಟ್ ನ ನಾವು ಕ್ಯಾಪ್ಚರ್ ಮಾಡಕ್ ಹೋಗಲ್ಲ. ಫಿಫ್ಟಿ ಟು ಸಿಕ್ಸ್ಟಿ ಪಾಯಿಂಟ್ ಇಷ್ಟು ಬಂದ್ರೆ ನಮಗೆ ಸಾಕು ನಿಫ್ಟಿಯಲ್ಲಿ. ಓಕೆ, ಯಾವಾಗಲೂ ನೆನ್ಪಿಟ್ಕೊಳ್ಳಿ. ಹಾಗೆ ನನಗೆ ಬೈ ಚಾನ್ಸ್ ಏನಾದ್ರು ನೋಡಿ ಇಲ್ಲಿಗೆ ಬಂತಲ್ವಾ, ಇದು ಹೀಗೆ ನನಗೆ ಮೇಲೆ ಹೋಗಿ ಇದನ್ನ ಬ್ರೇಕ್ಔಟ್ ಮಾಡ್ತು ಅಂತ ಇಟ್ಕೊಳ್ಳಿ. ಹಾಗೆ ಒಂದು ರಿಟ್ರೇಸ್ಮೆಂಟ್ ಇಲ್ಲಿಂದ ಇಲ್ಲಿವರೆಗೂ ಟಾರ್ಗೆಟ್ ಇಟ್ಟು ಟ್ರೇಡ್ ಮಾಡ್ತೀನಿ. ಬೈ ಚಾನ್ಸ್ ಇಲ್ಲಿ ಏನಾದ್ರು ಒಂದ್ ಸ್ವಲ್ಪ ಹೋಲ್ಡ್ ಮಾಡಿ ಕೆಳಗಡೆ ಬರುವಂತ ಸೈನ್ ಕೊಡ್ತು ಅಂದ್ರೆ ಇದು ನನ್ನ ಫಸ್ಟ್ ಟಾರ್ಗೆಟ್, ಇದು ನನ್ನ ಸೆಕೆಂಡ್ ಟಾರ್ಗೆಟ್, ಇದು ನನ್ನ ಥರ್ಡ್ ಟಾರ್ಗೆಟ್ ಆಗಿರುತ್ತೆ. ಅಗೈನ್ ಪ್ರತಿ ಲೆವೆಲ್ ಬ್ರೇಕ್ಔಟ್ ಆದ್ಮೇಲೆ ಒಂದು ರಿಟ್ರೇಸ್ಮೆಂಟ್ ಗೆ ವೇಟ್ ಮಾಡಿನೇ ನಾವು ಎಂಟ್ರಿ ತಗೋಬೇಕು. ಓಕೆನಾ, ಹಾಗೆ ನನಗೆ ಏನಾದ್ರೂ ಈ ಲೆವೆಲ್ ಬಂದಿದ್ದು ಇದನ್ನು ಬ್ರೇಕ್ಔಟ್ ಮಾಡ್ತು ಅಂದ್ರೆ ನಾನು ಇಲ್ಲಿ ಟ್ರೇಡ್ ತಗೊಳ್ಳುವಾಗ ಯೋಚನೆ ಮಾಡಿ ಟ್ರೇಡ್ ತಗೊಂತೀನಿ. ನನಗೆ ಕನ್ಫರ್ಮೇಶನ್ ಟ್ರೇಡ್ ಆಗಿರಬೇಕು. ಜೊತೆಲಿ ಹೆಡ್ಜ್ ಮಾಡಿ ನಾನು ಇಲ್ಲಿವರೆಗೂ ಮಾತ್ರ ಟಾರ್ಗೆಟ್ ಇಟ್ಟು ಟ್ರೇಡ್ ಮಾಡ್ತೀನಿ. ಇದಕ್ಕಿಂತ ಮೇಲೆ ನಾನು ಇವತ್ತು ಯಾವುದೇ ರೀತಿ ಟ್ರೇಡ್ ತಗೊಳ್ಳಲ್ಲ. ಈ ಟ್ರೇಡ್ ನನಗೆ ರಿಸ್ಕಿ ಆಗಿರುತ್ತೆ. ಯಾಕೆ ಅಂತಂದ್ರೆ ನೀವು ಆಲ್ಮೋಸ್ಟ್ ಒಂದು ತ್ರೀ ಡೇಸ್ ಇಂದ ನಮ್ಗೆ ಏನ್ ಮಾಡ್ತಾ ಇದೆ, ಟ್ವೆಂಟಿ ಫೈವ್ ತೌಸಂಡ್ ರೇಂಜ್ ಗೆ ಬಂದು ನಮಗೆ ನಿಫ್ಟಿ ಕೆಳಗಡೆ ಬರ್ತಾ ಇದೆ. ಸೊ ಇದನ್ನ ಬ್ರೇಕ್ಔಟ್ ಆಗಿ ಸಸ್ಟೈನ್ ಆದ್ರೆ ಮಾತ್ರ ನಮ್ಗೆ ಮೇಲೆ ಹೋಗುತ್ತೆ, ಇಲ್ಲ ಅಂದ್ರೆ ನಮಗೆ ಅಗೇನ್ ಮತ್ತೆ ಕೆಳಗಡೆ ಬರುವಂತ ಚಾನ್ಸ್ ಇದೆ. ಸೊ ಈ ಟ್ವೆಂಟಿ ಫೈವ್ ತೌಸಂಡ್ ರೀಚ್ ಆದ್ಮೇಲೆ ನಾವು ಹುಷಾರಾಗಿ ಟ್ರೇಡ್ ಮಾಡಬೇಕು. ಓಕೆನಾ, ಕಾಲ್ ಸೈಡ್ ಹೋಗುವಾಗ. ಓಕೆ, ಹಾಗೆ ನನಗೆ ನೋಡಿ ಈ ಲೆವೆಲ್ ಒಳಗಡೆ ಟ್ರೇಡ್ ಮಾಡ್ತಿದ್ದೆ ಅಂದ್ರೆ ನಾನು ಇವತ್ತು ಎಂಡ್ ಆಫ್ the day ವರೆಗೂ ಆಪ್ಷನ್ ಸೆಲ್ ಮಾಡ್ಕೊಂಡೆ ಇವತ್ತಿನ ಡೇನ ನಾನು ಕಂಪ್ಲೀಟ್ ಮಾಡ್ತೀನಿ. ಓಕೆ, ಸೊ ಇದು ಹೀಗೆ ಕೆಳಗಡೆ ಬಂದು ಮತ್ತೆ ಅಗೇನ್ ಮೇಲೆ ಹೋಯ್ತು ಅಂದ್ರೆ ನೆಕ್ಸ್ಟ್ ಈ ಲೆವೆಲ್ ಇಂದ ನಾನು ಸ್ಟಾರ್ಟ್ ಮಾಡ್ತೀನಿ ಆಪ್ಷನ್ ಸೆಲ್ ಮಾಡಕ್ಕೆ, ಹೆಡ್ಜ್ ಮಾಡ್ಕೊಂಡು. ಓಕೆನಾ, ಸೊ ಇದಿಷ್ಟು ನನ್ನ ನಿಫ್ಟಿಯಲ್ಲಿನ ಒಂದು ಟ್ರೇಡ್ ಪ್ಲಾನ್ ಆಗಿರುತ್ತೆ. ಈ ಪ್ರತಿ ಲೆವೆಲ್ಸ್ ಅಲ್ಲಿ ಬಂದಾಗ್ಲೂ ನಾವು ಯಾವ ತರ ರಿಯಾಕ್ಟ್ ಮಾಡುತ್ತೆ ನೋಡಿ ಟ್ರೇಡ್ ಮಾಡಬೇಕು. ಈ ಲೆವೆಲ್ ಮತ್ತೆ ಈ ಲೆವೆಲ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಯಾವ ತರ ರಿಯಾಕ್ಟ್ ಮಾಡುತ್ತೆ ನೋಡ್ಕೊಂಡು ನಾವು ಇದ್ರ ನೆಕ್ಸ್ಟ್ ನಾವು ಟ್ರೇಡ್ ಪ್ಲಾನ್ ಮಾಡಬೇಕಾಗುತ್ತೆ. ಓಕೆನಾ, ಸೊ ಇದಿಷ್ಟು ನಿಫ್ಟಿಯಲ್ಲಿ ಆಯ್ತು. ಹಾಗೆ ನಾವೀಗ ಬ್ಯಾಂಕ್ ನಿಫ್ಟಿಯಲ್ಲಿ ಒಂದು ಯಾವ ತರ ಟ್ರೇಡ್ ಪ್ಲಾನ್ ಮಾಡಬಹುದು ಅಂತ ನೋಡುವ. ಇವಾಗ ನೋಡಿ ನಾವು ಬ್ಯಾಂಕ್ ನಿಫ್ಟಿ ಚಾರ್ಟ್ ಅಲ್ಲಿ ಇದೀವಿ. ಬ್ಯಾಂಕ್ ನಿಫ್ಟಿಯಲ್ಲಿ ಇವತ್ತೊಂದು ನನಗೆ ಒಳ್ಳೆ ಟ್ರೇಡ್ ಸಿಗ್ಬೋದು ಅಂತ ನಾನು ಪ್ಲಾನ್ ಮಾಡ್ತಾ ಇದ್ದೀನಿ. ನೋಡಿ ಇದೇ ಲೆವೆಲ್ ನ ಒಂದು ಸಪೋರ್ಟ್ ತಗೊಂತಾ ಇದೆ. ಸೊ ನನಗೇನಾದ್ರೂ ಇದನ್ನ ಒಂದ್ ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ಮೇಲೆ ಹೋಗಿ ಈ ಲೆವೆಲ್ ನ ಬ್ರೇಕ್ಔಟ್ ಮಾಡ್ತು ಅಂದ್ರೆ ಇಲ್ಲಿ ಏನ್ ಕಾಣ್ತಿದೆಯಲ್ವಾ, ಈ ಲೆವೆಲ್ ನ ಬ್ರೇಕ್ಔಟ್ ಮಾಡ್ತು ಅಂದ್ರೆ ಅಗೇನ್ ಒಂದು ರಿಟ್ರೇಸ್ಮೆಂಟ್ ಗೆ ವೇಟ್ ಮಾಡ್ತೀನಿ. ಇದು ನನ್ನ ಫಸ್ಟ್ ಟಾರ್ಗೆಟ್ ಆಗಿರುತ್ತೆ. ಓಕೆ, ಸೊ ಇಲ್ಲಿ ಯಾವ ತರ ರಿಯಾಕ್ಟ್ ಮಾಡುತ್ತೆ ನೋಡಬೇಕು. ಏನಾದ್ರೂ ಇಲ್ಲಿಂದ ಕೆಳಗಡೆ ಬರುವಂತ ಸೈನ್ ಕೊಡ್ತು ಅಂದ್ರೆ ಇದು ಫಸ್ಟ್ ಟಾರ್ಗೆಟ್, ಇದು ಸೆಕೆಂಡ್ ಟಾರ್ಗೆಟ್, ಇದು ಥರ್ಡ್ ಟಾರ್ಗೆಟ್ ಆಗಿರುತ್ತೆ. ಪ್ರತಿ ಲೆವೆಲ್ಸ್ ಅಲ್ಲೂ ನಾನು ಆಗ್ಲೇ ಹೇಳಿದಾಗೆ ನಿಫ್ಟಿಯಲ್ಲಿ ಯಾವ ತರ ಒಂದು ರಿಯಾಕ್ಟ್ ಮಾಡುತ್ತೆ ನೋಡಿ ಟ್ರೇಡ್ ಮಾಡಬೇಕು.
ಜೊತೆಯಲ್ಲಿ ನನಗೆ ಈ ಲೆವೆಲ್ ಬ್ರೇಕ್ಔಟ್ ಮಾಡ್ತು ಅಂತಂದ್ರೆ ಅಗೇನ್ ಒಂದು ರಿಟ್ರೇಸ್ಮೆಂಟ್ ಗೆ ವೇಟ್ ಮಾಡ್ತೀನಿ. ಇದು ನನ್ನ ಫಸ್ಟ್ ಟಾರ್ಗೆಟ್, ಇದು ನನ್ನ ಸೆಕೆಂಡ್ ಟಾರ್ಗೆಟ್ ಆಗಿರುತ್ತೆ. ಓಕೆ, ಸೊ ಇದೊಂದು ಕಾಲ್ ಸೈಡ್ ಟ್ರೇಡ್ ಆಯ್ತು. ಹಾಗೆ ನಾವು ಡೌನ್ ಸೈಡ್ ಒಂದು ಯಾವ ತರ ಟ್ರೇಡ್ ಪ್ಲಾನ್ ಮಾಡಬಹುದು ಅಂತ ನೋಡೋದಾದ್ರೆ ಈ ಲೆವೆಲ್ಸ್ ಏನಿದೆಯಲ್ವಾ, ಇದು ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ಇದನ್ನ ಒಂದು ಸಪೋರ್ಟ್ ತಗೊಂತಾ ಇದೆ. ಇದನ್ನೇನಾದ್ರೂ ವಿತ್ ಮೊಮೆಂಟಮ್ ಅಲ್ಲಿ ಬ್ರೇಕ್ಔಟ್ ಮಾಡಿ ಒಂದು ಸ್ವಲ್ಪ ಹೊತ್ತು ಇಲ್ಲಿ ಹೋಲ್ಡ್ ಮಾಡಿ ರಿಟ್ರೇಸ್ಮೆಂಟ್ ತಗೊಂಡು ಕೆಳಗಡೆ ಬಂತು ಅಂತಂದ್ರೆ ಇದು ನನ್ನ ಫಸ್ಟ್ ಟಾರ್ಗೆಟ್ ಆಗಿಟ್ಟು ನಾನು ಡೌನ್ ಸೈಡ್ ಟ್ರೇಡ್ ಮಾಡ್ತೀನಿ. ಹಾಗೆ ಇಲ್ಲಿ ಯಾವ ತರ ರಿಯಾಕ್ಟ್ ಮಾಡುತ್ತೆ ನೋಡಬೇಕು. ಇಲ್ಲಿಂದ ರಿವರ್ಸಲ್ ತಗೊಂತು ಅಂದ್ರೆ ಇದು ಫಸ್ಟ್ ಟಾರ್ಗೆಟ್, ಇದು ಸೆಕೆಂಡ್ ಟಾರ್ಗೆಟ್, ಇದು ಥರ್ಡ್ ಟಾರ್ಗೆಟ್ ಆಗಿರುತ್ತೆ. ಬೈ ಚಾನ್ಸ್ ಏನಾದ್ರು ನನಗೆ ಈ ಬ್ಲೂ ಕಲರ್ ಝೋನ್ ನನಗೆ ಬ್ರೇಕ್ಔಟ್ ಮಾಡ್ತು ಅಂತ ಅಂದ್ರೆ ಅಗೇನ್ ಒಂದು ರಿಟ್ರೇಸ್ಮೆಂಟ್, ಇದು ನನ್ನ ಫಸ್ಟ್ ಟಾರ್ಗೆಟ್, ಇದು ನನ್ನ ಸೆಕೆಂಡ್ ಟಾರ್ಗೆಟ್ ಆಗಿರುತ್ತೆ. ಇದೊಂದು ಡೌನ್ ಸೈಡ್ ಟ್ರೇಡ್ ಪ್ಲಾನ್ ಆಗಿರುತ್ತೆ. ಸೊ ಇದಿಷ್ಟು ನಮಗೆ ನಿಫ್ಟಿ ಮತ್ತೆ ಬ್ಯಾಂಕ್ ನಿಫ್ಟಿಯಲ್ಲಿನ ಒಂದು ಟ್ರೇಡ್ ಪ್ಲಾನ್ ಆಗಿರುತ್ತೆ. ಸೊ ಹುಷಾರಾಗಿ ಟ್ರೇಡ್ ಮಾಡಿ. ಯಾರಾದ್ರೂ ಹೊಸಬರು ಮಾಡ್ತಾ ಇದ್ದೀರಾ ಅಂತಂದ್ರೆ ಜೊತೆಲಿ ಹೆಡ್ಜ್ ಮಾಡ್ಕೊಂಡು ನೀವು ಟ್ರೇಡ್ ಮಾಡಿದ್ರೆ ತುಂಬಾ ಒಳ್ಳೇದು. ನಿಮ್ಮ ಕ್ಯಾಪಿಟಲ್ ನ ನೀವು ಸೇವ್ ಮಾಡ್ಕೋಬಹುದು. ಓಕೆನಾ, ಹೊಸಬ್ರು ಯಾರಾದ್ರೂ ಇದ್ರೆ. ಬಟ್ ಎಕ್ಸ್ಪೀರಿಯನ್ಸ್ ಇರೋರಿಗೆ ಯಾವ ತರ ಪೊಸಿಷನ್ ಕಟ್ ಮಾಡ್ಬೇಕೇನೋ ಎಲ್ಲ ಗೊತ್ತಿರುತ್ತೆ. ಹಾಗೆ ನಾನು ಇನ್ನೊಂದ್ಸರಿ ಹೇಳ್ಬಿಡ್ತೀನಿ ನೋಡಿ, ನಮಗೆ ಈ ಲೆವೆಲ್ಸ್ ಗಳೆಲ್ಲ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲಿ ಯಾವ ತರ ರಿಯಾಕ್ಟ್ ಮಾಡುತ್ತೆ ನೋಡ್ಕೊಂಡು ನಾವು ಟ್ರೇಡ್ ಮಾಡಬೇಕು. ಸೊ ನಾನೀಗ ಬಂದು ಹೇಳ್ತಾ ಇದ್ದೀನಿ ಇದನ್ನ ಬ್ರೇಕ್ಔಟ್ ಆದ್ಮೇಲೆ ಈ ತರ ಮಾಡ್ತೀನಿ, ಈ ತರ ಮಾಡ್ತೀನಿ ಅಂತ. ಬಟ್ ಲೈವ್ ಮಾರ್ಕೆಟ್ ಅಲ್ಲಿ ತುಂಬಾ ಡಿಫ್ರೆಂಟ್ ಇರುತ್ತೆ. ಬಟ್ ಈ ಲೆವೆಲ್ಸ್ ಗಳು ತುಂಬಾ ಇಂಪಾರ್ಟೆಂಟ್. ಓಕೆನಾ, ಸೊ ಇದನ್ನ ಇಟ್ಕೊಂಡೆ ನಾನು ಟ್ರೇಡ್ ಮಾಡೋದು. ಜೊತೆಯಲ್ಲಿ ನಾನು ವೇವ್ ಅನಾಲಿಸಿಸ್ ಅಲ್ಲಿ ಕೂಡ ಹೇಳಿದೀನಿ ಯಾವ ತರ ಹೋಗ್ಬೋದು ಅಂತ. ಬ್ಯಾಂಕ್ ನಿಫ್ಟಿಯಲ್ಲಿ ನನಗೆ ಒಂದು ಅಪ್ ಸೈಡ್ ಮೂವ್ಮೆಂಟ್ ಕೊಡುವಂತ ಚಾನ್ಸಸ್ ಇದೆ ಅಂತ ನನ್ನ ವೇವ್ ಅನಾಲಿಸಿಸ್ ಹೇಳ್ತಾ ಇದೆ. ಹಾಗೆ ಸೊ ಇದನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡು ನಾವು ಯಾವ ತರ ಟ್ರೇಡ್ ಮಾಡಬಹುದು ಅಂತ ನಮ್ಮ ಲೈವ್ ಮಾರ್ಕೆಟ್ ನಡೀತಾ ಇರುವಾಗ ಯಾವ ತರ ಅಂತ ನಾನು ಪ್ಲಾನ್ ಮಾಡಿ ಟ್ರೇಡ್ ಮಾಡ್ತೀನಿ ಇವತ್ತು. ಸೊ ಈ ವಿಡಿಯೋ ನಿಮ್ಗೆ ಏನಾದ್ರೂ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲಿ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ ಟೆಲಿಗ್ರಾಮ್ ಮತ್ತೆ WhatsApp link ಕೂಡ ಇದೆ, ಅದನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತೀನಿ. Thank you very much guys.